ಮಹಾದೇವ ಸ್ವಾಮಿಯವರು ಒಂದೆರಡು ಬಾರಿ ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಮಾಡಿದರು. ನಾನು ಕೂಡ ನಮ್ಮ ಲೀಗಲ್ ಸೆಲ್ಲು ಕಾನೂನವ್ರ ಜೊತೆ ಮಾತಾಡಿದಾಗ ಇವ್ರು ಯಾವ ರೀತಿ ಸಹಾಯ ಮಾಡ್ಬೋದು ಕಾನೂನಲ್ಲಿ ಮತ್ತು ಕಂಪ್ನಿ ಹಿತದೃಷ್ಟಿಯಿಂದ ಮುಂದೆ ಪ್ರಶ್ನೆ ಆಗಬಾರ್ದು ಈ ಥರ ಅನ್ನುವಂಥದ್ದನ್ನು ಕೇಳಿದಾಗ ಕೆಲವು ಸಲಹೆಗಳನ್ನು ಕೊಟ್ಟಿದ್ದರು. ಅದು ಚರ್ಚೆ ಹಂತದಲ್ಲಿದ್ದಾಗಲೇ ಈ ರೀತಿಯ ಒಂದು ಪ್ರಯತ್ನ ನಡೆದಿದೆ. ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ಏನು ಸಹಾಯ ಮಾಡ್ಬೋದು ಇವರಿಗೆ ನಮ್ಮ ಕಂಪ್ನಿಯಿಂದ, ಅದನ್ನು ಖಂಡಿತ ಮಾಡಿಕೊಡ್ಲಿಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಅಂತಿಮವಾಗಿ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ತಾ ಇದ್ವಿ ನಾವು. ಅಷ್ಟರಲ್ಲಾಗಲೇ ಈ ರೀತಿ ಅನಾಹುತ ಆಗಿದೆ. ಈಗ ಆಗಿರ್ತಕ್ಕಂಥ ಅನಾಹುತಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಜೊತೆಗೆ ಸಣ್ಣ ಪುಟ್ಟ ಏನಾದರೂ ವೈದ್ಯಕೀಯ ವೆಚ್ಚ ಇದ್ದರೆ ನಾನು ನಮ್ಮ ಮಿಮ್ಸ್ನವ್ರಿಗೆ ಹೇಳಿದ್ದೀನಿ, ಕಂಪ್ನಿಯೇ ಭರಿಸ್ತದೆ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಕುಟುಂಬದವ್ರಿಗೂ ಕೂಡ ಧೈರ್ಯ ತುಂಬಿದ್ದೀವಿ. ಈ ರೀತಿಯ ಅನಾಹುತಗಳು ಮಾಡ್ಕೊಳ್ಬಾರ್ದು. ಕಾನೂನು ಹೋರಾಟ ಆಗ್ಬೋದು, ಕಂಪ್ನಿ ಹೋರಾಟ ಆಗ್ಬೋದು, ನಮ್ಮ ಜೊತೇಲಿ ಮಾತಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮೆಲ್ಲ ಈ ರೀತಿಯ ನೌಕರರಿಗೆ ನಾನು ಮನವಿ ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಕಾನೂನು ಹೋರಾಟದಿಂದ ವಾಪಸ್ ತೆಗೆಯೋಕ್ಕೆ ಯಾರು ಕಾರಣ ಸರ್?
ಘಟನೆಗೆ ಯಾರು ನೋಡ
ನಾವು I think ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತನೇ ಇಸ್ವಿಲಿದ್ದಂಥ ಆಡಳಿತ ಮಂಡಳಿ ನೀವು ವಾಪಸ್ ತಗೊಂಡು ಬಂದರೆ ನಿಮ್ಗೆ ಎಲ್ಲ ರೀತಿಯಾದ ಬೆನಿಫಿಟ್ ಕೊಡ್ತೀವಿ ಅಂತಕ್ಕಂಥ ಭರವಸೆ ಆಧಾರದ ಮೇಲೆ ಇವ್ರು ವಾಪಸ್ ತಂದುಬಿಟ್ರು. ಬಟ್ ಎರಡು ಸಾವಿರದ ಇಪ್ಪತ್ತೈದು ಈಗ ಅವ್ರು ಯಾತಕ್ಕೆ ಅವರು ಬೆನಿಫಿಟ್ ತಗೊಳ್ಳಿಲ್ಲ, ಅವ್ರು ಯಾಕೆ ಕೊಡಲಿಲ್ಲ ಅನ್ನುವಂಥದ್ದನ್ನು ನಾವು ಪರಿಶೀಲನೆ ಮಾಡಿದಾಗ, ಇಲ್ಲ ಈ ರೀತಿ ಅವರು ಮುಂದೆ ತಳ್ತಾನೆ ಹೋದರು ಅಂತಕ್ಕಂಥದ್ದನ್ನು ಹೇಳಿದ್ರು. ನಾವು ಖುದ್ದಾಗಿ ಎಷ್ಟು ಜನ ಇದ್ದರು ನಿಮಗೆಲ್ಲ ಮಾಹಿತಿ ಹೇಳಿದ್ದೀವಿ. ನಾಲ್ಕನೇ ಮತ್ತು ಐದನೇ ವೇತನ ಆಯೋಗದ ಶಿಫಾರಸನ್ನು ಜಾರಿನೇ ಮಾಡದೇ ಇದ್ದಾಗ ಕಳೆದ ಎಂಟತ್ತು ವರ್ಷದಿಂದಲೂ ಕೂಡ ನಾವು ಆಡಳಿತಕ್ಕೆ ಬಂದ ನಂತರ ನಮ್ಮ ಸರ್ಕಾರ, ನಮ್ಮ ಸಚಿವರು ಮತ್ತು ನಮ್ಮೆಲ್ಲ ಶಾಸಕರು ಜಾರಿ ಮಾಡಿ ಸುಮಾರು ನಾಲ್ಕೈದು ಕೋಟಿ ರಿಲೀಸ್ ಮಾಡಿದ್ವಿ. ಈ ಅಮಾನತುಗೊಂಡವ್ರದ್ದು ವಜಾಗೊಂಡವ್ರದ್ದು ಸ್ವಲ್ಪ ಕಾನೂನು ತೊಡಕಿರೋದ್ರಿಂದ ನಿಧಾನ ಆಯಿತು ಬಿಟ್ಟರೆ ಬೇರೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕಾನೂನು ತಜ್ಞರ ಜೊತೆ ಮಾತಾಡಿ ಆದಷ್ಟು ಬೇಗ ಇವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಆ ಬಗ್ಗೆ ಯಾವುದೇ ಅನುಮಾನ ಬೇಡ. ಕುಟುಂಬದವ್ರಿಗೂ ಸಾಂತ್ವನ ಹೇಳಿದ್ವಿ, ಅವ್ರಿಗೂ ಕೂಡ.
ಅಲ್ಲ ಸರ್, ನೀವು ಅಧಿಕಾರಕ್ಕೆ ಬಂದ ನಂತರನೂ ಕೂಡ ಸಾಕಷ್ಟು ಬಾರಿ ರಿಕ್ವೆಷನ್ ಕೊಟ್ಟಿದ್ದಾರೆ, ಇತ್ಯರ್ಥಪಡಿಸಿಲ್ಲ, ಡಿಲೇ ಆಗ್ಲಿಕ್ಕೆ ನೀವುಗಳೇ ಕಾರಣ ಅಂತ ಅವ್ರು ಆರೋಪ ಮಾಡ್ತಿರೋದು ಅವ್ರ ಫ್ಯಾಮಿಲಿಯವರೆಲ್ಲ.
ಸಪೋರ್ಟ್ ಕೊಡಪ್ಪ ಅವನಿಗೆ. ಎರಡು ಹಿಡ್ಕೊ, ಹತ್ತು ಮೇಕೆ.
ಒಂದು ನಾನೊಂದು ಮಾಹಿತಿ ಹೇಳ್ತೀನಿ. ಸಂಸ್ಥೆಗೆ ನಾನು ಯಜಮಾನ ಅಲ್ಲ, ನಾನೊಬ್ಬ ಕಾವಲುಗಾರ. ಅದು ಸರ್ಕಾರಿ ಸಂಸ್ಥೆ. ಒಂದು ವ್ಯವಸ್ಥೆಯಲ್ಲಿ ಒಬ್ಬರು ಕಾನೂನನ್ನು ಹೊರತುಪಡಿಸಿ ಹೋದಾಗ ಈ ಹಿಂದೆ ಇರ್ತಕ್ಕಂಥ ಸುಮಾರು ಹದಿನಾಲ್ಕು ಹದಿನೈದು ಪ್ರಕರಣಗಳು ಕೂಡ ಆ ಆಧಾರದ ಮೇಲೆ ನಮಗೂ ಕೂಡ ನೀವು ಸಹಕಾರ ನೀಡಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತವೆ. ಹಾಗಾಗಿ ನಮ್ಮ ಮನವಿ ಇಷ್ಟೇ, ನಾವು ಯಾವುದೇ ಕಾರಣಕ್ಕೂ ಒಂದೇ ಒಂದು ಲೋಪನೂ ಕೂಡ ನಿವೃತ್ತ ನೌಕರರ ವಿಚಾರದಲ್ಲಿ ಮಾಡಿಲ್ಲ. ಕಾನೂನನ್ನ ಹೊರತುಪಡಿಸಿ ಈಗ ಏನಾಗಿದೆ ಈ ಅನಾಹುತ, ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ತಜ್ಞರ ಸಭಾ ಸಲಹೆ ಪಡೆದು ಆದಷ್ಟು ಬೇಗ ಕುಟುಂಬಕ್ಕೆ ಮತ್ತು ಆ ಒಬ್ಬ ನಮ್ಮ ಮಹಾದೇವ ಸ್ವಾಮಿಗೆ ಅನುಕೂಲ ಆಗ್ತಕ್ಕಂಥ ತೀರ್ಮಾನವನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ.
ಕಾನೂನು ಪ್ರಕಾರ ಮಾತುಕತೆಗೆ ಬಂದರೆ ಕಾರ್ಖಾನೆಗೆ ಸೇರಿಸ್ತಾ ಇಲ್ಲ ಅಂತ ಆರೋಪ ಸರ್.
ಇಲ್ಲ ಇಲ್ಲ, ನಾವು ಕಾನೂನು ಅದು ಸರ್ಕಾರಿ ಸಂಸ್ಥೆ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಆ ಥರ ಸೇರಿಸ್ತಾ ಇಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ಆ ಥರ ಯಾವುದೇ ಕಾರಣಕ್ಕೂ ಯಾರೂ ಮಾಡೋಕ್ಕಾಗೋದೂ ಇಲ್ಲ, ಅದು ಲೋಪ ಅಷ್ಟೇ. ನಾವು ಖಂಡಿತವಾಗಿಯೂ ಕೂಡ ಆದಷ್ಟು ಬೇಗ ಗುಣವಂತರಾಗಲಿ. ನಾಳೆ ನಾಳಿದ್ದು ಎರಡು ದಿನವೂ ಬಂದು ಪರಿಶೀಲನೆ ಮಾಡ್ತೀನಿ. ಎಷ್ಟು ಸಾಧ್ಯ ಅಷ್ಟು ಬೇಗ ಅವ್ರ ಎದುರುಗಡೆ ಕೂತ್ಕೊಂಡು ಕಾನೂನು ವ್ಯಾಪ್ತಿಯಲ್ಲಿ ಏನು ಅನುಕೂಲ ಮಾಡಿಕೊಡೋದು ಖಂಡಿತ ನಾವು ಮಾಡಿಕೊಡ್ತೀವಿ.
ಈಗ ಮತ್ತೆ ಕಾನೂನು ಹೋರಾಟ ಹೋಗಿ ಅಂತ ಹೇಳ್ತೀರಾ?
ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಜೊತೇಲಿ ಮಾತಾಡ್ತೀನಿ ಮಾತಾಡ್ತೀನಿ ಮತ್ತು ಅವರು ನಮ್ಮ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಕುಟುಂಬಕ್ಕೆ ಭಾಳ ಹತ್ತಿರವಾದ ಬಂಧುಗಳು ಕೂಡ, ನಮಗೇನು ದೂರದವರು ಕೂಡ ಅಲ್ಲ. ಆದರೂ ಕೂಡ ನೌಕರರಿಗೆ ನ್ಯಾಯ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾನೂನು ಅಡಿಲಿ ಅವಕಾಶ ತಗೋತೀವಿ, ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಕುಟುಂಬದವರು ಕೂಡ ನಾನು ಸಾಂತ್ವನ ಹೇಳಿದ್ದೀನಿ.